ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೊಂದು ನಮ್ಮ ಊರಿಂದು ವಾಟರ್ ಫಾಲ್ಸ್ ತೋರಿಸ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ ಎಲ್ಲಿದೆ, ಯಾವ ರೀತಿ ಹೋಗೋದು ಅಲ್ಲಿಗೆ, ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಹಾಗೆ ಮಳೆ ಜಾಸ್ತಿ ಇತ್ತು. ನಾವು ಹೋಗಿ ಊರಿಗೆ ಹೋದ್ಮೇಲೆ ಮೂರು ನಾಲ್ಕು ದಿನ ಜಾಸ್ತಿ ಮಳೆ ಇತ್ತು. ತುಂತುರು ತುಂತುರು ಮಳೆ ಅಂತೀವಲ್ಲ, ಜಿನಿ ಜಿನಿ ಸಣ್ಣ ಮಳೆ ಬರತ್ತಿತ್ತು. ಹಂಗೆ ನಾವು ನೀರು ಹರಿಯತ್ತಿತ್ತಂತಂದು ನಾವು ವಾಟರ್ ಫಾಲ್ಸಿಗೆ ಹೋಗಬೇಕು ಅಂದ್ಕೊಂಡು ಎಲ್ಲರೂ ಜನ ಹೋಗುತ್ತೆ. ನಮ್ಮ ಊರು ಸುತ್ತಮುತ್ತ ಹಳ್ಳಿಯರು ಎಲ್ಲರೂ ಬಂದು ಈ ವಾಟರ್ ಫಾಲ್ಸಿಗೆ ಹೋಗ್ತಾರೆ. ಅದು ಎಲ್ಲಿ ಬರುತ್ತೆ ಅಂತಂದರೆ ನಮ್ಮ ಊರ ಹತ್ರ ಒಂದು ಕೋಟೆಕಲ್ ಗ್ರಾಮ ಇದೆ. ಆ ಕೋಟೆಕಲ್ ಗ್ರಾಮದ ಅಲ್ಲೆಲ್ಲ ನಾವು ಗುಡ್ಡದಾಗ ಹಾದ್ಬಿಟ್ಟು ಹೋಗ್ತಿದ್ವಿ. ಮೂರು ಗುಡ್ಡ ದಾಟಿದಾದ್ಮೇಲೆ ಇದು ದಿಡಗ್ ಅಂತೀವಿ ನಾವು, ವಾಟರ್ ಫಾಲ್ಸಿಗೆ ದಿಡಗ್ ಅಂತೀವಿ. ಈ ದಿಡಗಿಗೆ ಹೋಗ್ಬೋದು. ಇವಾಗ ನಡೆಯೋಕ್ಕಾಗಲ್ಲ ಅಂತ ಅನ್ನೋರು ಈ ರೀತಿ ದಾರಿ ಮಾಡ್ಕೊಂಡಿದ್ದಾರೆ. ಈ ರೀತಿ ದಾರಿ ಮಾಡಿಕೊಂಡು ದಾರಿ ಹೋಗ್ತಾರೆ. ಇದು ದಾರಿ ನಮ್ಗೆ ನಾವು ಸಣ್ಣವರಿದ್ದಾಗೆಲ್ಲ ನಮ್ಮಪ್ಪ ನಮ್ಮಮ್ಮ ಎಲ್ಲ ಬೆಟ್ಟದ ಮೇಲೆ ಅಂದರೆ ಗುಡ್ಡದಾಗ ಹಾಸ್ಕೊಂಡು ಕರ್ಕೊಂಡು ಹೋಗಿದ್ರು. ಈಗ ನಾವು ಗುಡ್ಡದಾಗ ಹಾಸಿ ಹೋಗೋಲ್ಲ, ಹಿಂಗೆ ಈ ರೀತಿ ದಾರಿ ಮಾಡಿದಾರಲ್ಲ, ಆ ದಾರಿ ಮ್ಯಾಗ ಹೋಗ್ತೀವಿ. ಗಾಡಿ ತೊಗೊಂಡು ಹೋಗ್ಬೋದು ಅಲ್ಲಿ. ಟೂ ವೀಲರ್ ಹೋಗುತ್ತೆ, ಅರ್ಧ ದಾರಿ ಹೋಗುತ್ತೆ, ಅರ್ಧ ದಾರಿ ಹೋಗಲ್ಲ. ಕೋಟೆಕಲ್ ಗ್ರಾಮ ಅನ್ನಲ್ಲ, ಆ ಗ್ರಾಮದೊಳಗಡೆ ಬಂದು ಈ ಕಡೆ ಹುಚ್ಚೇಶ್ವರ ಮಠಕ್ಕೆ ಹೋಗುತ್ತೆ ದಾರಿ. ಆ ಮಠದಿಂದ ಈ ಕಡೆ ಹುಚ್ಚೇಶ್ವರ ಮಠದ ಹಿಂದ್ಗಡೆ ಒಂದು ದಾರಿ ಇದೆ. ಅಲ್ಲೆಲ್ಲ ಬರೀ ಹೊಲ, ಗದ್ದೆ, ಎಮ್ಮೆ ಈ ರೀತಿ ಹೊಲ ಮಾಡ್ಯಾರ. ಮತ್ತು ಮನಿನೂ ಅದಾವ ಒಂದು ಸ್ವಲ್ಪ. ಈ ರೀತಿ ಹೊಲದ ಹೊಲದ ಮಧ್ಯದೊಳಗೆ ಹೋಗ್ಬೇಕು. ಹಂಗೆ ನಾವು ಹೋಗ್ಬೇಕಾದ್ರೆ ಹಂಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೆ. ಹಿಂದೆ ಎಲ್ಲರೂ ನಮ್ಮ ಅಣ್ಣಂದರು ಎಲ್ಲ ನಮ್ಮ ಫ್ಯಾಮ್ಲಿ ಇತ್ತು. ಅಂದರೆ ನಮ್ಮ ಅಂಟಿಯರು ಮದುವೆ ಇತ್ತಲ್ಲ, ಆ ಫಂಕ್ಷನ್ಗೆ ಎಲ್ಲರೂ ಬಂದಿದ್ದರು ಊರಿಂದ. ಹಾಗಾಗಿ ಎಲ್ಲರೂ ಕೂಡಿ ಹೋದ್ರಾತು ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗತ್ತಿದ್ವಿ. ಹಂಗೆ ವಿಡಿಯೋನೂ ಮಾಡಿದ್ರಾಯ್ತು ಅಂತ ವಿಡಿಯೋನು ಮಾಡ್ಕೊಳತ್ತೀನಿ. ಯಾಕಂದ್ರೆ ದಿನಾನು ಟ್ರಾವೆಲಿಂಗ್ ವಿಡಿಯೋ ಮತ್ತು ಕಿಚನ್ ಲಾಕ್ಸು, ಕುಕಿಂಗ್ ಲಾಕ್ಸು ಹಾಕಿದ್ದೆ. ಇದರಿಂದ ನಿಮಗೆ ಬೇಜಾರನ್ನು ಆಗಿರ್ಬೋದು, ಬರೀ ಇದನ್ನೇ ಹಾಕ್ತಾರೆ ಇದನ್ನೇ ನೋಡೋದು ಅಂತಂದು. ಇದು ಈ ರೀತಿನೂ ಹಾಕಿದ್ರೆ ನಿಮಗೂ ಒಂದು ಸ್ವಲ್ಪ ಚೇಂಜ್ ಅನಿಸುತ್ತೆ ನನ್ನ ವಿಡಿಯೋದಲ್ಲಿನೂ ಅಂದ್ಕೊಂಡ್ಬಿಟ್ಟು. ಯಾಕಂದ್ರೆ ನಾವು ಹೋಗಿದ್ವಲ್ಲ, ಹಾಗಾಗಿ ನಮ್ಮ ಊರಿಂದು ಪ್ಲೇಸ್ ಬಗ್ಗೆ ಹೇಳಿದ್ರಾಯ್ತು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ರಿ, ಕಾರ್ ಗಾಡಿ ಮತ್ತು ಆಟೋ ಈ ರೀತಿ ಬೈಕು ಎಲ್ಲ ಬಂದು ನಿಂತಿರ್ತಾವೆ ಇಲ್ಲೇ. ಯಾಕಂದರೆ ಇಲ್ಲಿ ಗಾಡಿ ಹತ್ತು ಹಚ್ಚಿ ಗುಡ್ದಾಗ ಹಾಸಿ ಆ ದಿಡಿಗಿಗೆ ಹೋಗಬೇಕು, ದಿಡಿಗ ಅದೇ ವಾಟರ್ ಫಾಲ್ಸಿಗೆ ಹೋಗಬೇಕು. ಇಲ್ಲಿ ನಾವು ಗಾಡಿ ಎಲ್ಲ ಹಚ್ಚಿಬಿಟ್ಟು ಎಲ್ಲರೂ ಕೆಳಗಡೆ ಇಳಿದು ಅವ್ರವ್ರ ಬಟ್ಟೆ ಎಲ್ಲರೂ ಒಂದೊಂದು ಕವರಲ್ಲಿ ಹಾಕ್ಕೊಂಡು ಬಂದಿದ್ವಿ. ಯಾಕಂದರೆ ಅಲ್ಲಿ ಜಳಕ ಮಾಡಿದರೆ ಡ್ರೆಸ್ ಎಲ್ಲ ಹಾಕ್ಕೊಂಡು ಬರೋಕ್ಕಾಗುತ್ತೆ ಅಂತಂದು. ಮಳೆ ಬೇರೆಯೂ ಇತ್ತು. ನಾವು ಹಂಗೆ ಹೋಗ್ತಾ ಹೋಗ್ತಾ ದಾರಿಲೇ ನೋಡಿರಿ ಇಷ್ಟೆಲ್ಲ ಗಿಡ, ಮಣ್ಣು, ಕಲ್ಲು ಎಲ್ಲ ಇತ್ತು ಗುಡ್ಡದಾಗ. ಈ ಗುಡ್ಡದ ಮಧ್ಯೆನೇ ಅಂದರೆ ಮೂರು ಗುಡ್ಡ ದಾಟಿದಾದ್ಮೇಲೆ ಇದು ದಿಡಗ್ ಬರುತ್ತಾ. ಈ ಮೊದಲೆಲ್ಲ ಮೊದಲಿನ ಜನ ಎಲ್ಲ ನಮ್ಮ ಗುಳೇದ ಗುಡ್ಡದಾಗ ಮೊದಲೆಲ್ಲ ನೋಡಿರಿ ಎಲ್ಲ ನಮ್ಮ ಅಣ್ಣಂದರು, ನಮ್ಮ ಚಿಕ್ಕಮ್ಮನ ಮಕ್ಕಳು, ನಮ್ಮ ದೊಡ್ಡಪ್ಪನ ಮಕ್ಕಳು ಎಲ್ಲರೂ ಇದ್ದರು. ಹಂಗೆ ಎಲ್ಲರೂ ಕೂಡಿನೇ ಹೋದರೆ ಒಂಥರ ಮಜಾ ಅಲ್ಲ. ಸ್ವಲ್ಪ ಸ್ವಲ್ಪ ಜನ ಹೋದರೆ ಮಜಾ ಇರೋದಿಲ್ಲ ಈ ಥರ ಫಾಲ್ಸಿಗೆ. ಹಾಗಾಗಿ ಎಲ್ಲರೂ ಕೂಡೇ ಬಂದ್ವಿ. ನಾವು ಊಟದದೇನೂ ತಂದಿರಲಿಲ್ಲ, ಹಾಗೆ ಬಂದಿದ್ವು. ಡ್ರೆಸ್ ಎಲ್ಲ ತೊಗೊಂಡ್ಬಿಟ್ಟು ಹಾಗೆ ಸ್ನ್ಯಾಕ್ಸಿಗಂತ ತೊಗೊಂಡು ಬಂದ್ವಿ. ಎಲ್ಲರೂ ಹೋಗತ್ತಿದ್ರು. ಹಂಗೆ ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೆ. ಈ ರೀತಿ ಹಚ್ಚ ಹಸಿರಿನ ಮಧ್ಯೆ ನೀರು ಹರಿತೈತಿ. ನಮ್ಮ ಊರ ಹತ್ರ ಯಾರಾದರೂ ಬಂದರೆ ಈ ಪ್ಲೇಸ್ನ ಮಿಸ್ ಮಾಡಬೇಡ್ರಿ. ಮಳೆಗಾಲದಂತೂ ಜಾಸ್ತಿ ಇರುತ್ತೆ ಇದು, ಮಳೆಗಾಲದಾಗ ಅಷ್ಟೇ ಇರುತ್ತೆ ಇದು. ಯಾಕಂದರೆ ಮಳೆ ಮಳೆ ಬಂದಾಗ ಮಾತ್ರ ಈ ದಿಡಗ್ ವಾಟರ್ ಫಾಲ್ಸ್ ಇರುತ್ತೆ, ಇಲ್ಲಾಂದ್ರೆ ಇರೋದಿಲ್ಲ. ಹಂಗೆ ಹೋಗಾಕತ್ತಿದ್ವಿ.
ಈ ನೋಡ್ರಿ, ಸುತ್ತಮುತ್ತೆಲ್ಲ ಬರೀ ಗುಡ್ಡನ ಐತಿ, ಮನೆ ಅಂತೂ ಏನೂ ಇಲ್ಲ. ಮೊದಲಿನ ಕಾಲದಾಗೆಲ್ಲ ಮಂದಿ ಅಂದ್ರೆ ನಮ್ಮ ಅಜ್ಜ ಮುತ್ತಜ್ಜ ಮುತ್ತಜ್ಜಿ ಕಾಲದಾಗೆಲ್ಲ ಹಿಂಗೆ ಗುಡ್ಡದ ಮೇಲೆನೇ ಮನೆ ಇದ್ದು ಅಂತ. ಗುಡ್ಡದ ಮೇಲೆ ಮನೆ ಇದ್ದಾದಮೇಲೆ ಯಾರ್ಯಾರೋ ದಾಳಿ ಮಾಡಿದ್ರಂತ, ದೊಡ್ಡ ದೊಡ್ಡ ರಾಜರೆಲ್ಲ ದಾಳಿ ಮಾಡಿದಾಗ ಗುಡ್ಡದಿಂದ ಬಂದು ಕೆಳಗಡೆ ಎಲ್ಲ ಮನೆ ಮಾಡ್ಕೊಂಡ್ರಂತ. ಇದನ್ನು ನಮ್ಮ ಅಜ್ಜಿ ಹೇಳ್ತಿದ್ಲು, ಹಂಗಾಗಿ ಕೇಳಿಬಿಟ್ಟು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಹಿಂಗೆ ಎಲ್ಲ ಗುಡ್ಡ ದಾಟ್ಕೊಂಡು ಹೋಗ್ಬೇಕು. ಇದು ದಾರಿ ಐತಿ, ದಾರಿ ಮಾಡ್ಯಾರ. ಮೊದ್ಲು ಇದೇನು ದಾರಿ ಇರಲಿಲ್ಲ, ಹಿಂಗೆ ಮ್ಯಾಲೆ ಗುಡ್ಡದಾಗ ಹಾಸಿ ಮೂರು ಗುಡ್ಡ ದಾಟ್ಕೊಂಡು ಅಲ್ಲಿ ನೀರಿಗೆ ವಾಟರ್ ಫಾಲ್ಸಿಗೆ ಬರ್ತಿದ್ವಿ ನಾವು. ಮೊದಲೆಲ್ಲ ಹಿಂಗೆ ಗುಡ್ದಾಗ ಹಾದು ಹಿಂಗೆ ಬರ್ತಿದ್ವಲ್ಲ, ಇವಾಗ ಏರಕ್ಕೂ ಆಗಂಗಿಲ್ಲ ಅಂತಂದು ಈ ರೀತಿ ದಾರಿ ಮಾಡ್ಯಾರ, ಏರಕ್ಕೆ ಆಗ್ಲಾರ್ದವ್ರಿಗೆ ಹೋಗಲಿ ಅಂತಂದು. ಇಲ್ಲಿ ಗಾಡಿನೂ ತೊಗೊಂಡು ಹೋಗ್ತಾರೆ ಒಂದೊಂದು ಸ್ವಲ್ಪ ಜನ. ಇಲ್ಲಿ ನೋಡ್ರಿ ಈಚಲ್ ಗಿಡ ಮತ್ತು ಗುಡ್ಡದ ಮೇಲೆಲ್ಲ ಮೇ ಆಡು, ಮೇಕೆ ಮತ್ತು ಟಗರು, ದನ ಕರು ಎಲ್ಲ ತೊಗೊಂಡು ಬಂದು ಮೇಯ್ಸಕ್ಕೆ ಬಂದಿರ್ತಾರೆ. ಹೀಗೆಲ್ಲ ಗೂಡು ಕಟ್ಕೊಂಡಿರ್ತಾವು. ಇಂಥ ವಾತಾವರಣದೊಳಗೆ ಈ ರೀತಿ ವಾಟರ್ ಫಾಲ್ಸು, ಮಳೆ ತುಂತುರು ತುಂತುರು ಜಿನ್ನಾಗಿ ಮಳೆ ಬರುವಂಥ ಟೈಮ್ನಾಗ ಈ ರೀತಿ ವಾಟರ್ ಫಾಲ್ಸಿಗೆ ಹೋದ್ರೆ ಚಂದ ಇರುತ್ತೆ. ಹಂಗೆ ನಾವು ಹೋಗಿದ್ವಲ್ಲ. ಈಗ ನೋಡ್ರಿ ಅಲ್ಲಿ ಹೊಳಿ ಕಾಣುತ್ತಲ್ಲ, ಇದು ಗುಡ್ಡದ ಮ್ಯಾಲಿಂದ ವ್ಯೂವು, ಕೆಳಗಡೆ ಊರು, ಹೊಳಿ, ಬರೀ ಹೊಳಿ, ತೋಟ, ಗದ್ದೆ ಇವೇ ಕಾಣ್ತಾವು. ಈಗ ನೋಡ್ರಿ ನಾವು ಹಿಂಗೆ ಹೊಂಟಿದ್ವಿ. ಹೋಗ್ಬೇಕಾದ್ರೆ ನಾ ವಿಡಿಯೋ ಮಾಡ್ಕೊಂಡು ಹೋಗತ್ತಿದ್ದೆ, ಯಾಕಂದ್ರೆ ತೋರಿಸಿದ್ರೆ ನಿಮಗೂ ತಿಳಿತೈತಿ ಈ ರೀತಿ. ಈ ನೀರು ಹರಿಯಾತೈತಲ್ರಿ, ಇದು ಊಟ ಊಟ ಅಂತೀವಿ, ಊಟ ಕಿತ್ಕೊಂಡು ಬರ್ತಿರ್ತೈತಿ. ಅಂದ್ರೆ ಬಿಸಿಲು ಬಿತ್ತು ಒಂದು ಸ್ವಲ್ಪ ಜಿನ್ನ ಮಳೆ ಬರತ್ತಂತಂದ್ರೆ ನೀರು ಹರಿಯಕ್ಕೆ ಚಾಲು ಆಕತಿ. ಹಿಂಗೆ ಊಟ ಕಿತ್ಕೊಂಡು ಬರ್ತಿರ್ತೈತಿ, ಅಲ್ಲಲ್ಲಿ ಅಲ್ಲಲ್ಲಿ ನೀರು ಹುಟ್ಕೊಂಡು ಅವು ಊಟ ಕಿತ್ತುತ್ತೆ, ಇದು ನೀರು ಹರಿತೈತಿ. ಹಿಂಗೆ ಊಟ ಕಿತ್ಕೊಂಡು ಕಿತ್ಕೊಂಡು ಬಂದು ಅಲ್ಲಿ ವಾಟರ್ ಫಾಲ್ಸು ಹರಿತೈತೆ ಜೋರಾಗ. ಹಿಂಗೆ ದಾರಿನ ಹೋಗೋದು ಇದು, ಹಿಂಗೆ ಹತ್ಕೊಂಡು ಹೋಗೋದು. ಜಾಸ್ತಿ ಜನ ಹೋಗ್ತಿರ್ತಾರೆ, ಮಳೆ ಅಂತೂ ಬರಾಕತ್ತಿತ್ತಂದ್ರೆ ಜಾಸ್ತಿ ಹರಿತೈತಿ ನೀರು. ನಾವು ಹೋದಾಗ ಸಣ್ಣ ಇತ್ತು, ಅದಾದಮೇಲೆ ಮಳೆ ಜೋರು ಬಂತು, ಒಂದು ಸ್ವಲ್ಪ ಸಣ್ಣಗೆ ಮಳೆ ಬಂತು. ಆವಾಗ ಮಳೆ ಸಣ್ಣ ಬಂದಂಗೆಲ್ಲ ನೀರು ಜಾಸ್ತಿ ಬರಾಕತ್ತು, ಊಟ ಕಿತ್ತತ್ತಲ್ಲ, ಹಾಗಾಗಿ ನೀರು ಜಾಸ್ತಿ ಬರ್ಕತ್ತು. ಇಲ್ಲಿ ನೋಡಿರಿ ಹಿಂಗೆ ಸಣ್ಣಗೆ ಬೀಳ್ತಿರ್ತೈತಿ. ಇಲ್ಲೊಂದು ಬಾವಿ ಐತಿ, ಮೊದಲು ಗುಡ್ದಾಗ ಹಾಸಿ ಬಂದ್ರೆ ಅದು ಬಾವಿ ಕಾಣ್ತಿತ್ತು. ಈ ಗುಡ್ದಾಗೆಲ್ಲ ಸುತ್ತಮುತ್ತ ಬರೀ ಗುಡಿ ಈ ಥರ ಕಟ್ಕೊಂಡಿದ್ರು ಮೊದ್ಲಿನ ಮಂದಿ. ಅಂದ್ರೆ ಮೊದ್ಲಿನ ಜನ ಎಲ್ಲ, ನಮ್ದು ಮುತ್ತಜ್ಜ ಈ ಕಾಲದ ಜನ ಎಲ್ಲರೂ ಗುಡಿ ಕಟ್ಕೊಂಡು ಇಲ್ಲೇ ಮನೆ ಮಾಡ್ಕೊಂಡಿದ್ರು. ಹಾಗಾಗಿ ಗುಡಿಗಳು ಜಾಸ್ತಿ ಅದಾವೆ ನಮ್ಮ ಗುಡ್ದಾಗ ಇಲ್ಲಿ, ನಮ್ಮ ಗುಳೇದ ಗುಡ್ಡದ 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 ಮ್ಯಾಗ. ಈಗ ನೋಡಿರಿ ಇಲ್ಲಿ ನಾನು ತೋರ್ಸೋ ಜೂಮ್ ಮಾಡಿನಲ್ಲ, ಅಲ್ಲಿ ಕೆಳಗಡೆನೇ ನೀರು ಹರಿತೈತಿ, ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇವಾಗ ನೋಡಿರಿ ಇಲ್ಲೆಲ್ಲ ಸುತ್ತಮುತ್ತ ಬರೀ ಗುಡ್ಡ ಈ ರೀತಿನೇ ಕಾಣುತ್ತಾ, ಯಾವ ಮನೆ ಇಲ್ಲ ಏನೂ ಇಲ್ಲ. ಇವಾಗ ಜನರು ಅಡ್ಡಾಡ್ತಾರೆ, ಅದು ಆಕಳ ಮೇಯ್ಸಕ್ಕೆ ಹೋಕ್ಕಾರ, ದನ ಮೇಯ್ಸಕ್ಕೆ ಹೋಕ್ಕಾರಲ್ರಿ, ಆ ಮತ್ತು ಆಡು ಮೇಯ್ಸಕ್ಕೆ ಹೋದವರೆಲ್ಲರೂ ಅಡ್ಡಾಡ್ತಿರ್ತಾರೆ, ಮಾಡ್ತಿರ್ತಾರೆ. ಈ ರೀತಿ ಇರುತ್ತೆ. ಜನ ಒಂದು ಸ್ವಲ್ಪ ಕಡ್ಮೆನೇ ಇರುತ್ತೆ, ಮಳೆಗಾಲದಾಗ ಇರ್ತಾರೆ ಈ ರೀತಿ. ದಿಡಿಗಿಗೆ ಎಲ್ಲರೂ ಬರೋರು ಎಲ್ಲರೂ ಇರ್ತಾರೆ ನೋಡಿರಿ. ಈ ರೀತಿ ಕೆಳಗಡೆ ತೋರಿಸಿದ್ನಲ್ಲ ಜೂಮ್ ಮಾಡಿ, ಅಲ್ಲೇ ನಡ್ಕೊಂಡು ಹೋಗೋದು. ಈ ರೀತಿ ನಿಧಾನಕ್ಕಾಗಿ ಕೆಳಗಡೆ ಇಳಿತೀವಿ. ಇಲ್ಲ ಕಾಲು ಜಾರಿ ಬಿಡ್ತೈತೆ, ನೀರು ನೀರು ಹರಿತಿರ್ತೈತಲ್ರಿ, ಕಪ್ಪಿ ಜಿಡ್ಡಾಗಿರುತ್ತೆ, ಕಾಲು ಜಾರದ್ ಬೀಳ್ತೀವಿ ಅಂತ ನಿಧಾನಕ್ಕನ ಹೋಗತ್ತೀವಿ.
ಹಂಗೆ ಕೆಳಗಡೆ ಅಲ್ಲೊಂದು ಸ್ವಲ್ಪ ಜನ ಇಲ್ಲೊಂದು ಸ್ವಲ್ಪ ಜನ ನಿಂತು ನಮ್ಮನ್ನೆಲ್ಲರನ್ನೂ ಕೆಳಗಡೆ ಕೈ ಹಿಡಿದು ಕೆಳಗೆ ಇಳಿಸ್ಕೊಳಕತ್ತಿದ್ರು. ಒಬ್ಬೊಬ್ರು ಒಬ್ರೊಬ್ರು ಹೋಗಿ ಹೊಂಟೀವಿ. ನಾವು ಹೋದಾಗ ಮಧ್ಯಾಹ್ನನೇ ಆಗಿತ್ತು ಟೈಮು, ಒಂದು ಒಂದು ಗಂಟೆ ಮೇಲೇ ಆಗಿತ್ತು. ಹಂಗೆ ಕೆಳಗಡೆ ಇಳಿದ್ಬಿಟ್ಟು ಸ್ನಾನ ಮಾಡೋಕ್ಕಂತ ಹೋದ್ವಿ. ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಹೆಣ್ಮಕ್ಳು ಕಡಿಮೆನೇ ಇದ್ದರು, ನಾವು ಆಲ್ಮೋಸ್ಟ್ ಎಲ್ಲರೂ ಹೆಣ್ಮಕ್ಳೇ ಇದ್ವಲ್ಲ, ಹಾಗಾಗಿ ಎಲ್ಲರೂ ಹೋದ್ವಿ. ಅಲ್ಲಿ ಗಂಡ್ಮಕ್ಳು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಎಲ್ಲರೂ ಇರ್ತಾರೆ. ನಮ್ಮ ಹುಷಾರ್ದಿಂದ ನಾವು ಹೋಗಿಬಿಟ್ಟು ಬರಬೇಕು. ಆಮೇಲೆ ಕೆಳಗಡೆ ಇಳಿದ್ವಲ್ಲ, ಎಲ್ಲ ನಮ್ಮ ಅಣ್ಣಂದ್ರು ಅವರೆಲ್ಲರೂ ಇದ್ವಿ. ಉಷ್ಟ್ರು ಕೂಡ ಹೋಗಿ ಕರ್ಕೊಂಡು ಹೋದರು. ಅಲ್ಲಿ ನೋಡ್ರಿ ನೀರು ಹರಿಯತೈತಿ ಆ ಕಡೆ, ಅಲ್ಲೇ ನೀರು ಹರಿದು. ಈ ರೀತಿ ಹಚ್ಚ ಹಸ್ರಿನ ನಡ್ಬರ್ಕ ಈ ರೀತಿ ನೀರು ಹರಿದ್ರ ತಳಗ ನಿಂತು ಜಳಕ ಮಾಡೋದು ಒಂಥರ ಮಜಾ, ಕ್ರೇಜ್, ಒಂಥರ ಖುಷಿ, ಈ ಎಲ್ಲಿ ಸಿಗೋದಿಲ್ಲ ಈ ರೀತಿ. ಹಂಗೆ ನಾವು ಇದನ್ನು ಸಣ್ಣವ್ರು ಇದ್ದಾಗಿಂದನೂ ನಮ್ಮದು ಮಳೆ ಬಂತಂದ್ರೆ ನಮ್ಮ ಊರಾಗ ಎಲ್ಲರೂ ದಿಡಿಗೆ ಹೋಗೇನೆ ಬರೋದು. ಹಂಗೆ ನಾನ್ ವೆಜ್ ಮಾಡಿಕೊಂಡು ಜಳಕ ಮಾಡಿ ನಾನ್ ವೆಜ್ ಊಟ ಮಾಡ್ಕೊಂಡು ಬಂದ್ವಿ ಅಂದ್ರೆ ಯಪ್ಪ ಅಂತ ಸ್ವರ್ಗನ ಎಲ್ಲಿ ಇಲ್ಲ ಅಂತಲೇ ಹೇಳ್ಬೋದು. ಹಂಗೆ ನಾವೆಲ್ಲರೂ ನಿಂತು ಜಳಕ ಮಾಡತ್ತಿದ್ವಿ, ಹಂಗೆ ಫೋಟೋ ತಕ್ಕೊಂಡ್ವಿ, ಎಲ್ಲ ಮಾಡಿದ್ವಿ. ನೋಡಿರಿ ಎಲ್ಲ ನಮ್ಮ ಫ್ಯಾಮ್ಲಿ ಕೂಡ ಹೋಗಿದ್ವಿ. ಅಂದರೆ ನಮ್ಮ ಚಿಕ್ಕಮ್ಮ ಚಿಕ್ಕಮ್ಮನ ಮಕ್ಕಳು, ಚಿಕ್ಕಮ್ಮ ಎಲ್ಲರೂ ಕೂಡ ಹೋಗಿದ್ವಿ, ದೊಡ್ಡಮ್ಮ ಅವರಷ್ಟು ಕೂಡ ಹೋಗಿದ್ವಿ, ನಮ್ಮ ಮಾಮಾರು. ಹಿಂಗೆ ಇದು ನಮ್ಮ ನಮ್ಮ ಮಮ್ಮಿ ಕಡೆ ಫ್ಯಾಮ್ಲಿ ಇದೆಲ್ಲ, ನಮ್ಮ ಮಮ್ಮಿ ಇದಾರಲ್ಲ ನಮ್ಮ ಮಮ್ಮಿ ಕಡೆ ಫ್ಯಾಮ್ಲಿ. ಹಂಗೆ ಇವಾಗ ಎಲ್ಲರೂ ಕೂಡ ಹೋಗಿ ಬಂದ್ವಿ. ನಮ್ಮಪ್ಪ ಜಳಕ ಮಾಡೋಕೆ ಒಲ್ಲೆ ಅಂತಂದರು, ಹಂಗಾಗಿ ನನ್ನ ಮಗಳನ್ನ ಹೊತ್ಕೊಂಡು ಕುಂತಿದ್ರು ಅವರು ಅಲ್ಲೇ ಅಲ್ಲಿ ಗಾಡಿ ಕಡೆನೇ ಕೂತಿದ್ರು. ಅದಾದಮೇಲೆ ನಾವೆಲ್ಲ ಜಳಕ ಮಾಡಿ ಈ ಕಡೆ ಬಂದ್ವಿ. ಬರುವಾಗ ಅದೇ ದಾರಿನ ಹಿಡ್ಕೊಂಡು ಬರಬೇಕು, ಅದೇ ದಾರಿನ ಹಿಡ್ಕೊಂಡು ಬಂದ್ವಿ. ಅದಾದಮೇಲೆ ಅಲ್ಲಿ ನಾವು ಊಟ ಏನೂ ತೊಗೊಂಡು ಹೋಗಿರಲಿಲ್ಲ. ಮುಂಜಾನೆ ನಾಷ್ಟ ಮಾಡಿದವರು ಆಮೇಲೆ ಮಧ್ಯಾಹ್ನ ಮನೆಗೆ ಬಂದವು. ಅಂದ್ರೆ ಮಳೆ ಒಂದು ಬರಾಕತ್ತಿತ್ತಲ್ರಿ, ಹಂಗಾಗಿ ಅಲ್ಲಿ ಏನೂ ತಿನ್ನೋಕ್ಕಾಗಲ್ಲ ನೋಡಿರಿ. ನಮ್ಮಪ್ಪ ನಮ್ಮ ಮಗಳನ್ನ ಹೊತ್ಕೊಂಡು ಹೊಂಟ್ರ. ಹಂಗೆ ಎಲ್ಲರೂ ಜಳಕ ಮಾಡಿ ಟಾವೆಲ್ ಸುತ್ಕೊಂಡು ತಲೆ ಎಲ್ಲ ತೊಳ್ದಿತ್ತಲ್ಲ, ಮತ್ತು ಈಗೇನು ಬಟ್ಟೆ ಎಲ್ಲ ಚೇಂಜ್ ಮಾಡಿದ್ರೆ ಎಲ್ಲ ಹಸಿ ಆಗುತ್ತೆ, ಮತ್ತು ಅರ್ಬಿ ಚೇಂಜ್ ಮಾಡಿದ್ರು ಚೇಂಜ್ ಆಗ್ಲಾರ್ದಂಗೆ ಅಂದ್ಕೊಂಡು ನಾವೇನು ಬಟ್ಟೆ ಚೇಂಜ್ ಮಾಡೋಕೆ ಹೋಗಲಿಲ್ಲ. ಹಂಗೆ ಹಸಿ ಅರ್ಬಿಯಾಗನ ಬಂದ್ವಿ. ಬಂದು ಅಲ್ಲೇ ಒಂದು ಅರ್ಧಕ್ಕರ್ಧ ಒಣಗಿ ಬಿಟ್ಟಿರ್ತೈತಿ. ನಾವು ನಡ್ಕೊಂಡು ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟಿಗೆ ಅರ್ಧಕ್ಕರ್ಧ ಮೈ ಒಣಗಿ ಬಿಟ್ಟಿರ್ತೈತಿ. ಹಂಗೆ ಬಂದು ಚುಮ್ಮರಿ ಡಾಣಿ ಈರುಳ್ಳಿ ಎಲ್ಲ ಒಯ್ದಿದ್ವಿ, ಮೆಣಸಿನ್ಕಾಯಿ ಅವನ್ನ. ಹಂಗೆ ಚುಮ್ಮರಿ ಡಾಣಿ ಈ ರೀತಿ ನಮ್ಮ ಅಪ್ಪಾಜಿ ಚೀಟ್ ಕಟ್ಕೊಟ್ರು. ಅದ್ರೊಳಗೆ ಚೀಟ್ ಕಟ್ಕೊಂಡು ಚುಮ್ಮರಿ ಡಾಣಿ ಈ ರೀತಿ ಎಲ್ಲ ತಿಂದ್ಕೊಂಡು ಬಂದ್ವಿ. ಈ ರೀತಿ ನೀವೆಲ್ಲಾದರೂ ಹೋದ್ರೂ ಈ ರೀತಿ ಏನಾದ್ರು ಸ್ನ್ಯಾಕ್ಸ್ ಇಟ್ಕೊಂಡು ಹೋಗ್ಬೇಕಿಲ್ಲ, ಹೊಟ್ಟೆ ಹಸು ತಡೆಯೋಕ್ಕಾಗಂಗಿಲ್ಲ ಎಲ್ರಿಗೂ. ಹಾಗಾಗಿ ನಾವು ಊಟ ಮನೆಗೆ ಹೋಗಿ ಮಾಡಿದ್ರಾಯ್ತು, ಮಳೆ ಒಂದು ಬರಾಕತ್ತಿತ್ತು ಅಂದ್ಕೊಂಡು ಏನೂ ತೊಗೊಂಬರಲಿಲ್ಲ. ಮಳೆ ಬರಾತೈತಲ್ಲ, ಎಲ್ಲಿ ಕುಂದ ಕುಂತು ತಿನ್ನೋಕ್ಕೂ ಅಲ್ಲಿ ಜಾಗ ಇಲ್ಲ, ಯಾಕಂದ್ರೆ ಗುಡ್ಡದ ಮಧ್ಯೆ ಎಲ್ಲಿ ಜಾಗ ಇಲ್ಲ. ಮಳೆ ಇಲ್ಲ ಅಂತಂದರೆ ಬರೀ ನೀರು ನೋಡಿಕೊಂಡು ತಿಂದು ಕುಂತು ಹೋಗ್ಬೋದು. ಈಗ ನಾವು ಬಂದಿದ್ದು ಅದೇ ದಾರಿ ಒಳಗನ. ನಮ್ಮ ಊರು ನಮ್ಮದು ಮನೆ ಕಡೆನೇ ಗುಡ್ಡ ಐತಲ್ಲ, ಆ ಗುಡ್ಡನೂ ಕಾಣತ್ತಿಲ್ಲೇ. ನಮ್ಮ ಮನೆ ಹಿಂದೆ ಒಂದು ಗುಡ್ಡ ಐತಿ, ಅಂದ್ರೆ ನಾವು ಗುಡ್ಡಕ್ಕೆ ಹತ್ತಿ ಇದ್ದಿದ್ದು ನಮ್ಮ ಮನೆಯೆಲ್ಲ, ಅಲ್ಲಿನ ಹಾದು ಹೋಗ್ಬೋದು ನಾವು. ಅದನ್ನು ಮೂರು ಗುಡ್ಡ ದಾಟಿ ಹೋಗ್ಬೋದು.
ಮೂರು ಗುಡ್ಡ ದಾಟಿ ಇದು ದಿಡುಗು ಬರುತ್ತಾ. ಹಂಗೆ ನಾವು ಈಗ ಹೆಂಗೆ ಬಂದ್ವಿ ದಾರಿಗೆ, ಅದೇ ದಾರಿಗಿನ ಮಳೆಗಾಲದಾಗ ಮಳೆಗಾಲ ಟೈಮ್ದಾಗ ನೀವು ಯಾರಾದರೂ ಬಂದರೂ ಈ ಜಾಗ ಮಿಸ್ ಮಾಡಕ್ಕೆ ಹೋಗಬೇಡ್ರಿ, ಹೋಗಿ ಬರ್ರಿ ಅಂತೀನಿ.
ಹೊಳ್ಳಿ ಮನೆಗೆ ಹೋಗ್ತಾ ಇದ್ದೀವಿ.
ಈ ರೀತಿ ಗುಡ್ಡದ ಮಧ್ಯೆ ಜಾಸ್ತಿ ಅದಾವು ಹರಿಯಂಥ ನೀರಿನ ಹರಿಯಂಥದ್ದು ವಾಟರ್ ಫಾಲ್ಸು ಜಾಸ್ತಿ ಅದಾವು. ಹುಳ್ಗಮ್ಮ ಕೊಳ್ಳ ಅಂತೈತಿ, ಮತ್ತು ಸಿದ್ದನ ಕೊಳ್ಳ ಅಂತೈತಿ, ಮತ್ತು ಮಹಾಕೂಟದ ಕಡೆ ಐತಿ, ಮತ್ತು ಗಜೇಂದ್ರಗಢದಾಗ ಅಲ್ಲಿ ಕಳ್ಕಪ್ಪಯಿಂದ ಅಂತೈತಿ ಅಲ್ಲೈತಿ, ಮತ್ತು ಇಲ್ಲಿ ನಮ್ದು ಗುಳೇದಗುಡ್ಡದಾಗ ವಾಟರ್ ಫಾಲ್ಸ್ ಅಂತೀವಿ, ಇದು ಒಂದು ಐತಿ. ಕೋಟೆಕಲ್ ಫಾಲ್ಸು, ಗುಳೇದಗುಡ್ಡ ಫಾಲ್ಸು ಎರಡೂ ಅಂತೀವಿ, ಇದೊಂದು ಐತಿ. ಹಿಂಗೆ ನೋಡಿರಿ ನಾವು ಮನೆಗೆ ಹೋಗೋ ದಾರಿ ಇದು. ಎಲ್ಲ ಈ ರೀತಿ ಜಾಸ್ತಿ ಅದಾವು. ನಮ್ಮೂರು ಸೈಡ್ ಯಾರೋ ಗುಳೇದಗುಡ್ಡ ಸೈಡ್ ಬಂದ್ರೆ, ಮಳೆಗಾಲ ಟೈಮ್ದಾಗ ಬಂದ್ರೆ ಈ ಜಾಗ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ, ಹೋಗಿ ಬರ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಅಲ್ಲಿ ಹೋದ್ರೂ ಕೂಡ ಹುಷಾರಾಗಿ ಹೋಗಿ ಬರ್ರಿ. ಈ ರೀತಿ ವಾಟರ್ ಫಾಲ್ಸಿಗೆ ಎಲ್ಲೇ ಹೋಗಿ ಬರ್ರಿ. ಈಗ ನೋಡಿರಿ ಎಲ್ಲ ಅಡುಗೆ ಮಾಡಿದರು ಬಂದುಬಿಟ್ಟು, ಅದೇ ಮದುವೆ ಐತಲ್ಲ ನಮ್ಮ ಅಕ್ಕಂದು, ಅವ್ರ ಮನೇಲೆಲ್ಲ ಅಡುಗೆ ಮಾಡಿದರು. ಎಗ್ ಸಾಂಬಾರು ಅದನ್ನು ಮಾಡಿದರು, ರೊಟ್ಟಿ ಎಗ್ ಸಾಂಬಾರು ಅನ್ನ ಹಾಕ್ಕೊಂಡು ಊಟ ಮಾಡಿದ್ವಿ. ಈ ರೀತಿ ಇತ್ತು ನೋಡಿರಿ ವಾಟರ್ ಫಾಲ್ಸು, ಈ ರೀತಿ ಹರಿಯಾತಿತ್ತು, ಜರಿ ಜರಿ ಹರ್ದಂಗೆ ನೀರು ಹರಿಯಾತಿತ್ತು. ಹಿಂಗೆಲ್ಲ ಎಷ್ಟು ಮಜಾ ಮಾಡಿದ್ವಿ. ಒಂದೆರಡು ಅವರ ನೀರಲ್ಲೇ ಇದ್ವಿ, ನೀರಲ್ಲಿ ಆಟ ಆಡ್ಕೊಂಡು ಬಂದ್ವಿ. ಈ ನೀರಿಗೆ ನೆಗಡಿನೂ ಆಗುತ್ತೆ, ಜ್ವರನೂ ಬರುತ್ತೆ, ಎಲ್ಲನೂ ಬರುತ್ತಂತಾರೆ. ಆದ್ರೆ ಆದ್ರೆ ನಾವ್ಯಾರು ನೀರಾಗ ಆಡೋದಂತೂ ಬಿಡೋಂಗಿಲ್ಲ. ಯಾಕಂದರೆ ಇದು ವರ್ಷಕ್ಕೊಮ್ಮೆ ಈ ಟೈಮ್ ಸಿಗುತ್ತೆ ನಮಗೆ. ಮಳೆಗಾಲದಾಗ, ಮಳೆಗಾಲ ಸ್ಟಾರ್ಟ್ ಆದಾಗನೇ ಇದು ಸಿಗೋದು ನಮಗೆ. ಹಾಗಾಗಿ ನಾವು ಬಂದು ಮಜಾ ಮಾಡಿಕೊಂಡು ಚೆನ್ನಾಗಿ ತಿಂದು ಉಂಡು ಆರಾಮಾಗಿ ಕುಂತ್ಕೊಂಡು ಹೋಗ್ತಿದ್ವಿ. ಮಳೆ ಐತೆ ಅಂತಂದು ಜಲ್ದಿ ಜಲ್ದಿನ ಹೋದ್ವಿ, ಟೈಮ್ ಬೇರೆ ಇರಲಿಲ್ಲ, ಊರಿಗೆ ಹೋಗೋರಿದ್ದರು. ಹಾಗಾಗಿ ಈ ರೀತಿ ಪ್ಲೇಸು ನೈಸರ್ಗಿಕವಾಗಿ ಎಲ್ಲಿ ಸಿಗಂಗಿಲ್ಲ. ಈ ರೀತಿ ಇದ್ದಿದ್ದನ್ನು ನಾವು ಹುಡ್ಕೊಂಡ್ಬಿಟ್ಟು ಇವಾಗ ನೋಡಬೇಕಾಗೈತಿ ಅಂಥ ಪರಿಸ್ಥಿತಿ ಐತಿ. ಈ ರೀತಿ ಎಲ್ಲಿರುತ್ತೆ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಂಡು ಬರ್ರಿ, ಕಣ್ಣು ತುಂಬಿಸ್ಕೊಂಡು ಬರ್ರಿ. ಈ ರೀತಿ ಇದ್ದಿದ್ದೆಲ್ಲ ಪ್ರಕೃತಿ ವಿಸ್ಮಯ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಊರಾಗ ಯಾರು ಹೋಗ್ತೀರಿ, ನಮ್ಮೂರ ಸೈಡ್ ಯಾರು ಹೋಗ್ತೀರಿ, ಈ ಪ್ಲೇಸ್ನ ಮಿಸ್ ಮಾಡಬೇಡ್ರಿ. ಅದ್ರಾಗೂ ಮಳೆಗಾಲದಲ್ಲಿ ಯಾರು ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ಹೋಗಿ ಬರ್ರಿ ಅಂತ ಹೇಳ್ತೀನಿ. ಹೆಂಗೈತ್ರಿ ನಮ್ಮದು ವಾಟರ್ ಫಾಲ್ಸು, ನಮ್ಮ ಗುಳೇದಗುಡ್ಡದ ವಾಟರ್ ಫಾಲ್ಸ್ ಇದು ಹೆಂಗೈತಿ ಅಂತ ಹೇಳ್ರಿ. ಹಂಗೆ ನಾವೆಲ್ಲರೂ ಹೋಗಿ ಮಜಾ ಮಾಡ್ಕೊಂಡು ಬಂದ್ವಿ. ಹಾಗೆ ನಿಮ್ಮನ್ನೂ ಕರ್ಕೊಂಡು ಹೋಗಿದ್ದೀನಿ, ನೋಡಿರಿ ಹೆಂಗೈತಿ ಅಂತ ಕಮೆಂಟ್ ಮಾಡಿರಿ. ನಮ್ಮೂರ ಕಡೆ ಈ ರೀತಿ ಪ್ರಕೃತಿ ನಡ್ಬರ್ಕಿಂತ ಜಲಪಾತಗಳು ಸಾಕಷ್ಟು ಅದಾವು, ಹಂಗೆ ಹೋಗಿ ಬರ್ರಿ ಅಂತ ಹೇಳ್ತೀನಿ ನಮ್ಮೂರ ಸೈಡ್ ಹೋದ್ರೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching.